ಈಗ ಅಲ್ಲ, ನಾ ಹೇಳ್ತೇನೋ, ಆ ನಂತರ ಹಿಂದಿನ ನೀವೆಲ್ಲರೂ ಜೋರೇ ಜೈಕಾರ ಹಾಕ್ಬೇಕು. ಜೈ ಬಲೋ ಆದಿನಾಥ ಭಗವಾನ್ ಕಿ ಜೈ, ಬಲೋ ಪಾರ್ಶ್ವನಾಥ ಭಗವಾನ್ ಕಿ ಜೈ, ಬಲೋ ಚೌಬೀಸೋ ಭಗವಾನ್ ಕಿ ಜೈ, ಬಲೋ ಆಚಾರ್ಯ ಶಾಂತಿ ಸಾಗರ ಮುನಿ ಮಹಾರಾಜ ಕಿ ಜೈ, ಬಲೋ ಆಚಾರ್ಯ ವಿದ್ಯಾಸಾಗರ ಮುನಿ ಮಹಾರಾಜ ಕಿ ಜೈ, ಬಲೋ ಆಚಾರ್ಯ ಬಾಹುಬಲಿ ಮುನಿ ಮಹಾರಾಜ ಕಿ ಜೈ, ಬಲೋ ಬಾಲಾಚಾರ್ಯ ಸಿದ್ಧಸೇನ ಮುನಿ ಮಹಾರಾಜ ಕಿ. ನುಡಿ ನುಡಿ ಮಂತ್ರ ನುಡಿ, ನಮಕರ ಮಂತ್ರ ನುಡಿ, ನುಡಿ ನುಡಿ ಮಂತ್ರ ನುಡಿ, ನಮಕರ ಮಂತ್ರ ನುಡಿ, ಭಕ್ತಿಯ ಭಾವದಲ್ಲಿ ಅನುಚನ ಮಂತ್ರ ನುಡಿ. ಓಂ ನಮೋ ಅರಿಹಂತ. ಮೊದಲನೆಯ ನಮನ ಅರಿಹಂತರಿಗೆ, ಗಾತಿ ಕರ್ಮ ನಶ ಮಾಡಿದವರಿಗೆ. ಮೊದಲನೆಯ ನಮನ ಅರಿಹಂತರಿಗೆ, ಗಾತಿ ಕರ್ಮ ನಶ ಮಾಡಿದವರಿಗೆ, ಭಕ್ತಿಯಿಲ್ಲ ಸಲ್ಲಿಸೋಣ. ನುಡಿ ನುಡಿ ಮಂತ್ರ ನುಡಿ, ನಮಕರ ಮಂತ್ರ ನುಡಿ, ನುಡಿ ನುಡಿ ಮಂತ್ರ ನುಡಿ, ನಮಕರ ಮಂತ್ರ ನುಡಿ. ಓಂ ನಮೋ ಸಿದ್ಧ. ಎರಡನೆಯ ನಮನ ಶ್ರೀ ಸೀತರಿಗೆ, ಎಂಟು ಕರ್ಮ ನಶ ಮಾಡಿದವರಿಗೆ. ಎರಡನೆಯ ನಮನ ಶ್ರೀ ಸೀತರಿಗೆ, ಎಂಟು ಕರ್ಮ ನಶ ಮಾಡಿದವರಿಗೆ, ಭಕ್ತಿಲ್ಲ ಸಲ್ಲಿಸೋಣ. ನುಡಿ ನುಡಿ ಮಂತ್ರ ನುಡಿ, ನಮಕರ ಮಂತ್ರ ನುಡಿ. ಓಂ ನಮೋ ಆಯರಿಯಾಣಂ. ಮೂರನೆಯ ನಮನ ಆಚಾರ್ಯರಿಗೆ, ಮುನಿ ಸಂಘದ ನಾಯಕರಿಗೆ. ಮೂರನೆಯ ನಮನ ಆಚಾರ್ಯರಿಗೆ, ಮುನಿ ಸಂಘದ ನಾಯಕರಿಗೆ, ಭಕ್ತಿಯಿಂದ ನಮಿಸೋಣ. ನುಡಿ ನುಡಿ ಮಂತ್ರ ನುಡಿ, ನಮಕರ ಮಂತ್ರ ನುಡಿ. ಓಂ ನಮೋ ಉವಚ್ಛಾಯ. ನಾಲ್ಕನೆಯ ನಮನ ಉಪಾಧ್ಯಾಯರಿಗೆ, ದ್ವಾದಶಾಂಗ ಜ್ಞಾನಿಗಳಿಗೆ.
ನಾಲ್ಕನೆಯ ನಮನ ಉಪಾಧ್ಯಾಯರಿಗೆ, ದ್ವಾದಶ ಅಂಗ ಜ್ಞಾನಿಗಳಿಗೆ ಭಕ್ತಿಲ್ಲ ನಮಿಸೋಣ. ನುಡಿ ನುಡಿ ಮಂತ್ರ ನುಡಿ, ನಮಕರ ಮಂತ್ರ ನುಡಿ. ಓಂ ನಮೋ ಲೋಯೇ ಸವ್ವಸಾಹೂಣಂ. ಐದನೆಯ ನಮನ ಸರ್ವ ಸಾಧುಗಳಿಗೆ, ವಿಗ್ರಂಥ ಮಹಾಮುನಿಗಳಿಗೆ. ಐದನೆಯ ನಮನ ಸರ್ವ ಸಾಧುಗಳಿಗೆ, ನಿರ್ಗ್ರಂಥ ಮಹಾಮುನಿಗಳಿಗೆ ಭಕ್ತಿಯಿಂದ ಸಲ್ಲಿಸೋಣ. ನುಡಿ ನುಡಿ ಮಂತ್ರ ನುಡಿ, ನಮಕರ ಮಂತ್ರ ನುಡಿ. ನುಡಿ ನುಡಿ ಮಂತ್ರ ನುಡಿ, ನಮಕರ ಮಂತ್ರ ನುಡಿ.